ರಾಘವೇಂದ್ರ ರಾಘವೇಂದ್ರ.
ಅದೇ ಥರ ಇನ್ನೊಂದು ಎಂಟಿ ಬಾಕ್ಸ್ ತಗೊಂಡಿದ್ದೀವಿ. ಅದರಲ್ಲಿ ಡೂಪ್ಲಿಕೇಟ್ ಬಳೆಗಳನ್ನ ಹಾಕಿದ್ದೀನಿ.
ನನ್ನವೇ ಇವು. ತಿರ್ಗಾದೆ ಬಾಕ್ಸ್ ಬೇಡ.
18 ವರ್ಷದ ನಿನ್ನ ಕನಸು.
ಯಪ್ಪ, ಅಯ್ಯ, ಚಿನ್ನದ ಬಳೆ.
18 ವರ್ಷದಿಂದ ಅವರ ಆಸೆ ಇವತ್ತು ಈಡೇರಿಸ್ತಾ ಇದೀವಿ. ಎಲ್ಲೂ ಹೋಗಲ್ಲ.
ಯಪ್ಪ, ಹಿಂಗಿದ್ದೀನಿ ಯವ್ವೇ.
ಭಾಗ್ಯಮ್ಮನ ಹತ್ರ ಬಳೆ ಕತ್ಕೊಂಡ್ ಬಂದಿದ್ದೀನಿ.
ವಾ.
ಸೊ ಇವಾಗ ಡಮ್ಮಿ ಗೋಲ್ಡ್ ಇರೋದು ಇದರಲ್ಲಿ ಪ್ಯಾಕ್ ಮಾಡಿಸಿದೀವಿ. ಬೈಲಿ ಬೈಲಿ, ಹಂಗೆ ಬೈಲಿ, ಹಂಗೆ ಬೈಲಿ. ನೀ ಯಾಕೆ ಭಾಗ್ಯಮ್ಮ? ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ನಾವು ಮೂರು ಜನ ಎಲ್ಲಿಗೆ ಹೋಗಿದ್ದೀವಿ, ಏನು ಮಾಡ್ತಿದ್ದೀವಿ ಅಂತ ಹೇಳಬೇಕು ಅಂತಂದರೆ ವೆರಿ ಸಿಂಪಲ್. ಇವ್ರು ಗೊತ್ತಲ್ವಾ ನಿಮಗೆ, ನಮ್ಮ ಅಕ್ಕನ ಎರಡನೇ ಮಗಳು ಐಶು ಅಂತ. ಸೊ ಇವತ್ತು ಅವಳು ಊರಿಂದ ಬಂದಿದ್ದಾಳೆ. ನಾವಿಬ್ಬರು ಸೇರಿ ಒಂದು ಪ್ಲ್ಯಾನ್ ಮಾಡಿದ್ವಿ. ಏನು ಅಂತಂದರೆ ಭಾಗ್ಯಮ್ಮಂಗ ಒಂದು ದೊಡ್ಡ ಸರ್ಪ್ರೈಸ್ ಕೊಡಬೇಕು ಅಂತ. 18 ವರ್ಷದಿಂದ ಅವರ ಆಸೆ ಇವತ್ತು ಈಡೇರಿಸ್ತಾ ಇದ್ದೀವಿ. ಸೊ ನಾನು ಕೂಡ ಕೂಡಿಟ್ಟಿದ್ದ ಹಣನ ಇಟ್ಕೊಂಡು ಇಷ್ಟು ವರ್ಷ ಕಷ್ಟಪಟ್ಟಿದ್ದ ಹಣದ ಜೊತೆಗೆ ಈ ಒಂದು ಚೈನ್ ತುಂಬ ಆಸೆ ಪಟ್ಟು ತೊಗೊಂಡಿದ್ದೆ. ನೋಡ್ಬೋದು ನೀವು, ನಾನು ತುಂಬ ಸಲ ಹಾಕಿದ್ದೆ ಇದು. ಇದನ್ನು ಹಾಕಿ ಭಾಗ್ಯಮ್ಮ ಅವ್ರಿಗೆ ಒಂದು ಗಿಫ್ಟನ್ನು ಕೊಡ್ತಾ ಇದ್ದೀನಿ. 18 ವರ್ಷದಿಂದ ಅವರು ಆಸೆನ ಇವತ್ತು ನೆರವೇರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಅಮೌಂಟ್ ಸಾಲ ಮಾಡಿದ್ದೀನಿ, ಬಟ್ ಸ್ಟಿಲ್ ಆದರೂ ಕೂಡ ಏನೋ ಒಂಥರ ಖುಷಿ. ಅವರ ಮುಖದಲ್ಲಿ ಹೇಗಿರುತ್ತೆ ಖುಷಿ ಹೇಳಬೇಕು ಅಂದರೆ 1% ಅವ್ರಿಗೆ ಗೊತ್ತಿಲ್ಲ ನಾವು ಇವತ್ತು ಎಲ್ಲಿ ಹೋಗಿದ್ದೀವಿ ಏನು ಎತ್ತ ಅಂತ. ಈ ಬಳೆ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ನನಗೆ 18 ವರ್ಷದಿಂದ ಇತ್ತು. Because Bangalore starting ಬಂದಾಗ ನಮ್ಗೆ ಏನೂ ಇರಲಿಲ್ಲ. ಸೊ ಆ ಬೆಂಗಳೂರಿಗೆ ಬಂದ ಮೇಲೆ ನಾವು ಅನ್ಕೊತಾ ಇದ್ವಿ, ಹೆಂಗಾದ್ರೂ ಮಾಡಿ ಒಂಚೂರು ದುಡ್ಡನ್ನು ಕೂಡಿಟ್ಟು ಬಳೆ ಕೊಡಿಸ್ಬೇಕು ಅಂತ. ಮನೆ ತಗೋಬೇಕಾದ್ರೂ ಗೊತ್ತಲ್ಲ, ಎಲ್ಲ ದುಡ್ಡುಗಳು ಆ ಕಡೆ ಈ ಕಡೆ ಓಡೋಗ್ಬಿಡುತ್ತೆ, ಒಂದು ರೂಪಾಯಿನೂ ಉಳಿಯಲ್ಲ. ಸೊ ಅಲ್ಲೂ ಕೂಡ ಇವಾಗ 86 ಲಕ್ಷ ಸಾಲ ಇದೆ. ಬಟ್ ಸ್ಟಿಲ್ ಆದ್ರೂ ಈ ಟೈಮಲ್ಲಿ ಬೇಕಾ ಮನೋಜ್ ಅಂತ ನೀವು ಅನ್ಬೋದು. ಬಟ್ ಮದುವೆ ಆಗ್ತಿರೋ ಟೈಮಲ್ಲಿ ಅವ್ರ ಕೈಯಲ್ಲಿ ಬಳೆ ಇಲ್ಲ ಅಂತಂದ್ರೆ ಏನೋ ಒಂಥರ ಅನ್ಸುತ್ತೆ.
ಅಯ್ಯೋ, ರಿವೀಲೇ ಮಾಡ್ಬಿಟ್ರಿ ಇವಾಗ ನೀವು.
ಇಲ್ಲ, ತೊಂದರೆ ಇಲ್ಲ, ರಿವೀಲ್ ಮಾಡಿದೀವಿ. ಬಟ್ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಅವ್ರಿಗೆ ಹೆಂಗೆ ಆಗುತ್ತೆ, ಆ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಬೇಕು ಅನ್ನೋದು ನಮ್ಮ ಪ್ಲ್ಯಾನು. ಸೊ ಬನ್ನಿ, ಯಾವ ಥರ ಬಳೆ ತೊಗೊಂಡಿದ್ದೀವಿ, ಎಲ್ಲ ಡಿಸೈನ್ಸನ್ನು ತೋರಿಸ್ತೀವಿ, ಬನ್ನಿ.
ಓಕೆ,
ಎಷ್ಟು ಗ್ರಾಮ್ ಇದೆ ಅಂತ ಒಂದ್ಸಲ ಚೆಕ್ ಮಾಡಿ. ನಾನು ತೊಗೊಂಡಿದ್ದು I think 13 grams ಏನೋ ಇದೆ. ಸೊ ನೋಡೋಣ.
ವೆಯ್ಟ್ ಚೆಕ್ ಮಾಡ್ತೀವಿ.
ಯಾವ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ? ಅವ್ರಿಗೆ ಆಲ್ರೆಡಿ 53 ಇಯರ್ಸು. ಅವರು ಈ ಥರ ಎಲ್ಲ ಹಾಕೋದು ಡೌಟ್ ಅನ್ಸುತ್ತೆ.
ಡಿಸೈನ್ ನೋಡಿ ಸರ್, ವೇಟ್.
ಹೌದಾ? ಓಕೆ. ಸೊ ಅಪ್ರಾಕ್ಸಿಮೇಟ್ ಎಷ್ಟು ಬರ್ಬೋದು ಅದರಲ್ಲಿ? ಇತ್ತು.
ಚೆನ್ನಾಗಿದೆ, ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ಸ್ ಹಾಕಿ ಆಯಿತಾ? ಬರ್ತಿದೆ.
ಡಿಸೈನ್ ತೋರಿಸಿ, ಡಿಸೈನ್ ತೋರಿಸ್ತಾನೆ ಕಮೆಂಟ್ ಹಾಕಿ ಅಂದರೆ
ಅದೇ ಡಿಸೈನ್ ತೋರಿಸ್ತಾ ಇದ್ದೀನಿ.
ಡಿಸೈನ್ ನೋಡಿ ಸರ್. ಸರ್, ಇದು ಟೋಟಲ್ 13.5 ಇದೆ. ಇದು ಬೀಡ್ಸ್ ಮೈನಸ್ ಆಗಿ ಅಪ್ರಾಕ್ಸ್ ನಾವು 11.5ಗೆ ಹಾಕ್ತೀವಿ.
ಹಾಂ,
ಟುಡೇ ರೇಟ್ ಫುಲ್ ಬರುತ್ತೆ ನಿಮಗೆ.
ಅಂದರೆ ಆಲ್ಮೋಸ್ಟ್ 1 ಲಕ್ಷ, ಹಾಂ, 1,04,000 ಬರುತ್ತಂತೆ ಇದಕ್ಕೆ.
ಹಾಂ, 1,04,000.
ಏನು ಮಾಡೋದು, ಕೆಲ್ಸಕ್ಕೆ ಸೇರ್ಕೊಳ್ಳೋದು ಅಷ್ಟೇ ಇಬ್ರು.
ಇಬ್ಬರು ಕೆಲ್ಸಕ್ಕೆ ಸೇರ್ಕೊತೀವಿ. ಎಷ್ಟಿದೆ ಸರ್ ಸಂಬಳ?
ಬನ್ನಿ ಸರ್, ಕೊಡಿ.
3 ತಿಂಗಳು ಕೆಲಸ ಮಾಡಬೇಕಾಗತ್ತೆ ಅದನ್ನ ಪೇ ಮಾಡೋಕ್ಕೆ ಇಬ್ಬರು ಜನ.
3 ತಿಂಗಳು ಕೆಲಸ ಮಾಡಬೇಕು ಇಬ್ಬರು ಸೇರಿ, 3 3 ತಿಂಗಳು.
ಹ್ಞೂ ಆಯ್ತಾ, ಅವ್ರು ಖುಷಿ ಆಗುತ್ತೆ ಅಂತಂದರೆ ಮಾಡೋದು,
3 3 ತಿಂಗಳು ಆವಾಗ ಆಗುತ್ತೆ.
ಆ್ಯಕ್ಚುಲಿ ಇವಾಗ ಕೆಲ್ಸಕ್ಕೆ ಸೇರ್ಕೊಂತ ಇದ್ದೀವಿ ಇಬ್ರು.
ಭಾಗ್ಯಮ್ಮ ಖುಷಿ ಪಡ್ಸೋಕ್ಕೆ.
ಬಳೆ ಕೊಡ್ಸೋದಕ್ಕೋಸ್ಕರ ಕೆಲ್ಸಕ್ಕೆ ಸೇರ್ಕೊಂತ ಇದ್ದೀವಿ. ಸೊ ಏನು ಮಾಡೋದು ಅಂತ ಕಮೆಂಟ್ ಹಾಕ್ಬಿಡಿ, ಓಕೆನಾ? 27 ಬರುತ್ತಾ?
Yes sir.
Okay, ಈ ಸೈಜಿಗೆ ಬೇಕಾಗಿರೋದು ನೋಡಿ.
28 ಅದು
ಇದು 27 ಬರುತ್ತೆ ಸರ್.
ಹೌದಾ? ಓಕೆ, ಆಗುತ್ತಲ್ವಾ? ಸೇಮು, ಏನೂ ಡಿಫ್ರೆನ್ಸ್ ಆಗಲ್ಲ ಅಲ್ವಾ?
ಹಾಂ, ಆಗುತ್ತೆ ಸರ್. ಇಲ್ಲ ಇಲ್ಲ.
ಓಕೆ. ಭಾಗ್ಯಮ್ಮನ ಹತ್ರ ಬಳೆ ಕತ್ಕೊಂಬಂದಿದ್ದೀನಿ. ಸೊ ಆ ಬಳೆ ಸೈಜಿಗೆ ಕರೆಕ್ಟಾಗಿ ಆಗುತ್ತಾ ಅಂತ ನೋಡ್ಕೊತಿದ್ದೀನಿ. ನೋಡಿ, ಇದು ಡೂಪ್ಲಿಕೇಟು, ಇದು original.
Prime partners.
ನೋಡಿ sir.
Thank you,
Bill.
thank you.
Thank you so much.
ಇವಾಗ ಪ್ಲ್ಯಾನ್ ಏನಪ್ಪ ಅಂತಂದರೆ, ಪ್ಲ್ಯಾನ್ ಎ ವರ್ಕೌಟ್ ಆಗಲ್ಲ ಅಂತ ಪ್ಲ್ಯಾನ್ ಬಿ ಮಾಡ್ತಾ ಇದ್ದೀವಿ. ನೋಡಿ, ಅದೇ ಥರ ಇನ್ನೊಂದು ಎಂಟಿ ಬಾಕ್ಸ್ ತೊಗೊಂಡಿದ್ದೀವಿ, ಅದರಲ್ಲಿ ಡೂಪ್ಲಿಕೇಟ್ ಬಳೆಗಳನ್ನ ಹಾಕಿದ್ದೀನಿ.
ಕದ್ದಿ ತಂದಿರೋ ಬಳೆ.
ಸೊ ಇದು ಏನು ಕದ್ದು ತಂದಿರೋಂಥ ಬಳೆಗಳು. ಈ ಡೂಪ್ಲಿಕೇಟ್ ಬಳೆಗಳನ್ನ ಹಾಕಿ ಇವಾಗ ಏನು ಪ್ಲ್ಯಾನ್ ಮಾಡ್ತೀವಿ ಅಂದರೆ, ಒರಿಜಿನಲ್ನ ಇಲ್ಲೇ ಇಟ್ಟಿರ್ತೀವಿ, ಇದನ್ನ ಗಿಫ್ಟ್ ಪ್ಯಾಕ್ ಮಾಡಿಸ್ತಾ ಇದ್ದೀವಿ. ಸೊ ಇದನ್ನ ನಾವು ಗಿಫ್ಟ್ ಪ್ಯಾಕ್ ಮಾಡಿಬಿಟ್ಟು ಇದನ್ನ ಕೊಡ್ತೀವಿ, ಹೆಂಗಾಗುತ್ತೆ ಅಂತ ನೋಡೋಣ. ಹೆಂಗಿರ್ಬೋದು ಅವ್ರ ರಿಯಾಕ್ಷನ್ನು, ಏನಾಗ್ಬೋದು?
May be she will cry.
ಏ ಅಳಲ್ಲ, ಲಾಸ್ಟ್ ಟೈಮ್ ಗಿಫ್ಟ್ ಕೊಟ್ಬಿಟ್ಟು ನಾವು ಅನ್ಕೊಂಡಿದ್ದು ಅಳ್ತಾರೆ.
ಅಂದ್ರೆ ಯಾಕೆಂದ್ರೆ 18 ವರ್ಷದಿಂದ ಅಲ್ವಾ, ಫೀಲಿಂಗ್ಸ್ ಜಾಸ್ತಿ,
ಓ ಹಂಗೆ 18 ವರ್ಷದ ಕನಸು ಅಂತನಾ?
ಹಾ ಎಮೋಷನ್ಸ್ ಜಾಸ್ತಿ ಉಕ್ಕಿ ಬರುತ್ತೆ.
ನೋಡೋಣ ನೋಡೋಣ. ಸೊ ಇವಾಗ ಡಮ್ಮಿ ಗೋಲ್ಡ್ ಇರೋದು ಇದರಲ್ಲಿ ಪ್ಯಾಕ್ ಮಾಡಿಸಿದ್ದೀವಿ. ಒರಿಜಿನಲ್ ಬಂದ್ಬಿಟ್ಟು ಇಲ್ಲಿದೆ, ಏಳು ಬ್ಯಾಗಲ್ಲಿದೆ ಒರಿಜಿನಲ್ಲು. ನೋಡಿ, ಇದು ಒರಿಜಿನಲ್ ಬ್ಯಾಂಗಲ್ಲು, ಗೋಲ್ಡು. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಕಾಣಿಸ್ತಿರ್ಬೋದು ಮೋಸ್ಟ್ಲಿ, ನೋಡ್ಕೊಳ್ಳಿ.
ಭಾಗ್ಯಮ್ಮ ಮೇಲ್ಗಡೆಯಿಂದ ನೋಡಿದ್ರು ಗೊತ್ತಾಗಲ್ಲ.
ಸೊ ಇದು ಒರಿಜಿನಲ್ಲು, ಇದನ್ನು ಏಳು ಬ್ಯಾಗಲ್ಲಿ ಇಟ್ಟಿದ್ದೀವಿ, ಡೂಪ್ಲಿಕೇಟ್ ಇದರಲ್ಲಿ ಇಟ್ಟಿದ್ದೀವಿ. ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಬನ್ನಿ, ಬೈಲಿ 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 ಬೈಲಿ, ಹಂಗೆ ಬೈಲಿ ಹಂಗೆ ಬೈಲಿ, ನೀನೇನು ಚೇಂಜಸ್ ಮಾಡ್ಕೋಬಾರ್ದು. ಬೈಲಿ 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 ಬೈಲಿ, ಪರವಾಗಿಲ್ಲ ಬಾ, ಪರವಾಗಿಲ್ಲ ಬಾ. ನೋಡಿ ವೀಕ್ಷಕರೇ, ನೋಡಿ, ನಿಮ್ಮ ಮೈಕ್ ಹಾಕ್ಕೊಳ್ಳಿ,
1 ಗಂಟೆಗೆ ತಿಂಡಿ ತಿನ್ನಕ್ಕೂ ಬಿಡಲ್ಲ.
ತಿರ್ಕ ಕಡೆ. ನಿನ್ನ ತಿಂಡಿ ಇಲ್ಲಿಡು, ಅದೆಲ್ಲೂ ಹೋಗಲ್ಲ.
ಯಪ್ಪ ಹಿಂಗಿದ್ದೀನಿ ಯವ್ವೇ.
ಯವ್ವೇ ನನ್ ಕೆಟ್ಟೆ. ಇವಾಗ ನೀನು 18 ವರ್ಷದಿಂದ ಆಸೆ ಪಟ್ಟಿದ್ದೆ ಅಲ್ವಾ, ಅದನ್ನ ನಾನು ಇವತ್ತು ಈಡೇರಿಸ್ತಾ ಇದ್ದೀನಿ.
ಹಾಂ, ನಿಜ.
ನಿಜವಾಗ್ಲು ಏನ್ ಆಸೆ ಇಟ್ಕೊಂಡಿದ್ದೆ?
ನಾನು ಬಳೆ.
ಹೌದಲ್ಲ? ಓಕೆ ತಗೋ.
ನಿಜವಾಗ್ಲು.
ನಾವು ಬಳೆ ಅಂತ ಹೇಳೇ ಇಲ್ವಲ್ಲ.
ನೀನ್ ಓಪನ್ ಮಾಡು. ಆಯ್ತು, ಬಳೆನ ಏನು ಏನಿರ್ಬೋದು? ಶೆಕೆ ಆಯ್ತದೆ ಪಾಪ, ಫ್ಯಾನ್ ಆನ್ ಮಾಡೋರ್ಗೆ ಟೆನ್ಷನ್ ಆಗೋಗ್ಬಿಟ್ಟವ್ರು ಅವರು.
ಬಳೆ ತರಕ್ಕೆ ಅಷ್ಟೊಂದು ದುಡ್ಡಿಲ್ಲ. ನಾನು ಹೆಂಗ್ ನಂಬಬೇಕು ಅಂತ ನನಗೆ ಅರ್ಥ ಆಯ್ತಾ ಇಲ್ಲ.
ಹಾ, ನೀನ್ ಓಪನ್ ಮಾಡು, ಆಯ್ತು ಹೋಗ್ಲಿ.
ನಂಬಂತ ಯಾರು ಹೇಳಿದ್ದು? ನಂಬೇಡ.
ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ.
ಉಲ್ಟಾ ಇಟ್ಕೊಂಡಿದ್ಯಾ, ಹಿಂಗೆ ಬರೋದು.
ಓ
ಅಯ್ಯೋ,
ಯೋ ರಾಘವೇಂದ್ರ ಸ್ವಾಮಿ ನನ್ನಪ್ಪ.
ನಿನ್ ಕನ್ಸು ನನ್ಸಾಯ್ತು.
ಅಯ್ಯ ಚಿನ್ನದ ಬಳೆ. ಅಯ್ಯ ನನ್ನವೇ ಇವು ಉಮ್ಮಂಗೋಡ್ ಬಳೆ.
ಚಿನ್ನದ ಬಳೆ ಅಂತ ಹೇಳಿದ್ವಾ?
ಅಯ್ಯೋ
ಅವರು ಪ್ರಮೋಷನ್ ಕರೆದಿದ್ರು, ನಾವ್ ಅದಕ್ಕೆ ಹೋಗಿ ಸುಮ್ಮನೆ ಬಾಕ್ಸ್ ಇಸ್ಕೊಬಂದ್ವಿ.
ನಾನ್ ತಲೆ ಕೆಟ್ಟೋಯ್ತೈತಿ.
ಅದನ್ನ ಆಫ್ ಮಾಡ್ಕೊಂಡಿರೋ, ಅದು ಬೇಡ, ಅದು ಆಮೇಲೆ ನೆಕ್ಸ್ಟು.
ಇದು ನಂದೇ ಬಳೆ,
ಯಾರು ಹೇಳಿದ್ದು ಚಿನ್ನದ ಬಳೆ ಅಂತ?
ಇದು ನಂದೆಯ.
ನೀನು 18 ವರ್ಷ ಏನು ಕನ್ಸು ಇಟ್ಕೊಂಡಿದ್ದ, ಆ ಕನ್ಸನ್ನ ನನ್ಸು ಮಾಡಿದ್ದೀನಿ ಇವತ್ತು.
ಅಲ್ಲಿಲ್ಲಕ್ಕ ಇಲ್ಲ.
ಇದು ಆಕ್ಚುಲಿ prank ವಿಡಿಯೋ.
ನನಗೆ ತಲೆ ಇದು ಸಖತ್ತಾಗಿತ್ತು.
ಹೆಂಗಿತ್ತು prank?
ನಾನು ಇದೇನೋ ಒಂದು ಹಳೆ ಬಳೆ ಒಂದು ಹೊಸ ಬಳೆ, ಇವೆರಡು ನನ್ನವೇಯ.
ಹ್ಞೂ, ನಿನ್ನವಯ್ಯ, ನಿನಗೆ ಗೊತ್ತಿಲ್ದಂಗೆ ನಾವು ಕದ್ಕೊಂಡು ಹೋಗ್ಬಿಟ್ಟು prank ಮಾಡಿರೋದು ಇವತ್ತು.
ಚಿನ್ನದ ಬಳೆ ಅಂತ ತಿಳ್ಕೊಂಡೆ ನಾನು. ಅಯ್ಯಯ್ಯೋ,
ಅದು ಮೊಬೈಲ್ ಇಟ್ಕೊಪ್ಪ, ಅದು ಮೊಬೈಲ್ ಇಟ್ಕೊ,
ನನ್ನ ಬಳೆ ನಮ್ಮನೇಲೆ ಕದ್ದವ್ರಲ್ಲ. ನಮ್ಮನೇಲಿ ಇಷ್ಟೊಂದು ಕಳ್ರ ಅವ್ರು.
ಯಾಕೆ ಕದ್ಯಕ್ಕಾಗಲ್ವಾ?
ತಗೋ ಭಾಗ್ಯಮ್ಮ.
ತಿರ್ಗಾದೆ ಬಾಕ್ಸ್ ಬೇಡ. ಅಯ್ಯ ಇಲ್ಲೂ ಒಂದ್ ಬಾಕ್ಸ್ ಐತೆ.
ನಿಂಗ್ ಲಾಟ್ರಿ ಮೇಲೆ ಲಾಟ್ರಿ.
18 ವರ್ಷದ ನಿನ್ನ ಕನಸು
ಯಪ್ಪ ನಿಜವಾಗ್ಲೂ ಅಯ್ಯೋ ನಂಗೆ ನಂಬಕ್ ಆಯ್ತಾ ಇಲ್ಲ ಕಣ.
ಚಿನ್ನದ ಬಳೆನೆ ನಿನಗೋಸ್ಕರ, ನಿನ್ನಾಣೆ, ನಿಮ್ಮ ಅಪ್ರಾಣೆ, ನಿನ್ನ ಗಂಡನಾಣೆ ನಿನಗೋಸ್ಕರ ತಗೊಂಡಿರೋದು.
ಸಕ್ಕತ್ತಾಗೈತೆ ಲೇ. ನೆನ್ನೆ ನೀನು
ಡಿಸೈನ್ ತೋರಿಸಿದ್ದಿದೆ
ಅಲ್ಲ, ನೆನ್ನೆ ದಿನ ನಂಗೆ ಯಾಕೆ ಹಿಂಗೆ ತಲೆ ತಿಂತವಳೆ ನನಗೆ? ನಮ್ಮ ಫ್ರೆಂಡ್ನ ಅಮ್ಮನಿಗಂತೆ, ನಮ್ಮ ಫ್ರೆಂಡ್ನ ಅಮ್ಮನಿಗಂತೆ ಅಂತ ಅವಳು.
ಎಲ್ಲ ಕೊಡು.
ತೂ ಅವ್ರು ಇಷ್ಟ ಬಂದದ್ದು ತಗೋಬೇಕು ಹೋಗಿ ಅಂತ ನಾನು
ಹಂಗೆಲ್ಲ ಬಿಟ್ಕೊಡಕ್ಕಾಗುತ್ತಾ ಗಿಫ್ಟ್ನ?
ಲೇ ಪೈಸಾ.
ನಾವು ನೀನು ಹತ್ತು ಬಿಡ್ತೀಯ ಇದನ್ನ ನೆನ್ಸ್ಕೊಂಡು, ಯಾಕೆಂದ್ರೆ 18 ವರ್ಷದಿಂದ ಎಷ್ಟೊಂದು ಜನ ಅಂದಿದ್ರು ನನ್ನ ಮಗ ಬಳೆ ತಕ್ಕೊಟ್ಟ, ನನ್ನ ಮಗ ಚೈನ್ ತಕ್ಕೊಟ್ಟ ಅಂತ ಅಂದದ್ದೆಲ್ಲ ನೆನ್ಸ್ಕೊಂಡು ಅಂದ್ಕೊಂಡಿದ್ದೋ. ಬಟ್ ನಿನ್ನ ಎಕ್ಸ್ಪ್ರೆಷನ್ ಪರವಾಗಿಲ್ಲ ಬಿಡು, ಹ್ಯಾಪಿ ಆಗಿತ್ತು.
ಇವು
ಹ್ಯಾಪಿನಾ? ಖುಷಿನಾ?
ಹಿಂಗ ಅನ್ನೋ ಒಂದ್ಸತಿ ಬ್ಯಾಂಗಲ್ ಬಂಗಾರಿ ಮಾಡು.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಖುಷಿ ಆಯ್ತಾ?
ಅಯ್ಯೋ ಖುಷಿ ಆಯ್ತಾ? ಅಯ್ಯೋ ದೇವರೇ ರಾಘವೇಂದ್ರ ಸ್ವಾಮಿ.
ಕೊನೆಗೂ ನಿನ್ನ ಆಸೆ ಫಲಿಸ್ತಾ. ಆಕ್ಚುಲಿ ಏನು ಅಂತಂದ್ರೆ 18 ವರ್ಷದಿಂದ ಅವ್ರು ಕನ್ಸೋದು.
ಅಯ್ಯಪ್ಪ.
ಮನೆ ತಗೊಂಡ ಮೇಲೆ ನಾವು ತುಂಬಾ ಸಾಲಗಳಿತ್ತು, ಮತ್ತೆ ತುಂಬಾ ಕಷ್ಟಗಳಿತ್ತು. ಸೊ ಹಂಗಾಗಿ ಈಗಲೂ ಕೂಡ ಆಕ್ಚುಲಿ ಸ್ವಲ್ಪ ಅಮೌಂಟ್ ಸಾಲ ಇದೆ, ಬಟ್ ಸ್ಟಿಲ್ ಸಾಲ ಇದ್ರೂ ತೊಂದರೆ ಇಲ್ಲ, ಅದು ಒಂದು ತಿಂಗಳು 2 ತಿಂಗಳಲ್ಲಿ ತೀರಿಸ್ಕೊಂಡ್ಬಿಡ್ತೀನಿ. ಅವ್ರ ಆಸೆ ಇದು, ಆ ಆಸೆನ ತೀರಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು 18 ವರ್ಷದಿಂದ ಸ್ವಲ್ಪ ಸ್ವಲ್ಪ ಅಮೌಂಟನ್ನ ಕೂಡಿಟ್ಕೊಂಡಿದ್ದೆ. ಕೊನೆಗೆ ನನ್ನ ಹತ್ರ ಇದ್ದದ್ದು ಒಂದು ಚೈನ್ ಇತ್ತು, ಅದನ್ನ ಕೊಟ್ಟು ಇದನ್ನು ತಗೊಂಡು.
ಓ
ತಾಯಿಗೆ ತಕ್ಕ ಮಗ ಪ್ರೂವ್ ಮಾಡ್ತಾ ಇರೋದು.
ಚೈನ್ ಹಾಕಿಬಿಟ್ಟ.
ಏ ನಿನ್ ಬಳೆಗಿಂತ ಹೆಚ್ಚ ನಾವಿದು ಇವತ್ತೆಲ್ಲ ಅನ್ಕೊಂಡಿದ್ದು ಕೇಳು ಐಶನ, ಆಲ್ಮೋಸ್ಟ್ ಒಂದು ವರ್ಷದಿಂದ ಇತ್ತು ಪ್ಲಾನು. ಅದಕ್ಕೆ ಅವತ್ತು ಚೈನ್ ತಗೊಂಡಿದ್ದು. ರೀಸನ್ ಏನು ಅಂತಂದ್ರೆ, ನನ್ನ ಹತ್ರ ಏನಾದರೂ ಒಂದು ವಸ್ತು ಇದ್ರೆ ಹಾಕ್ಬಿಟ್ಟು ತಗೊಳ್ಳೋದಕ್ಕೆ ಈಸಿ ಆಗುತ್ತೆ. ನನ್ನ ಹತ್ರ ದುಡ್ಡು ಎಲ್ಲಿಂದ ಬರಬೇಕು? ಆಸ್ ಯೂಶಲ್ ನಾನು ಹೇಳ್ದಂಗೆ ಮನೆ ತಗೊಂಡಿದ್ದಕ್ಕೆ ನಾವು ತುಂಬ ಅಮೌಂಟ್ಗಳನ್ನ ಅಲ್ಲಲ್ಲೇ ಸುರಿದ್ಬಿಟ್ವಿ. ಮತ್ತೆ 86 ಲಕ್ಷ ಸಾಲನೂ ಕೂಡ ಆಗೋಯ್ತು. ಅದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಹಿಂಗಾಗ್ಬಿಟ್ಟಿದೆ ಎಲ್ಲ ಕಡೆನೂ. ಸೊ ಇವ್ರ ಆಸೆ ಇತ್ತು, ಆ ಚೈನನ್ನ ಕೊಟ್ಟು ನಾನು ಇದನ್ನ ತಗೊಂಡ್ವಿ ಕೊನೆಗೆ.
ಪಾಪ ಅಳ್ತೈತೆ.
ಯಾಕೆ ಭಾಗ್ಯಮ್ಮ ಇದೆಯಲ್ಲ, ಇಲ್ಲಿ 2 ಚೈನ್ ಇದೆ, 2 ಚೈನ್ ಇದೆ ಭಾಗ್ಯಮ್ಮ, ಇನ್ನ ತಲೆ ಕೆಡ್ಸ್ಕೊಬೇಡ. ಅಯ್ಯ
ನಿನ್ ಖುಷಿ ಮುಂದೆ ಏನಿಲ್ಲ ಬಿಡು, ಹೋಗ್ಲಿ, ಏನಾಗಲ್ಲ.
ನಿಂಗ್ ಖುಷಿ ಆಯ್ತಾ? ಖುಷಿ ಆಯ್ತಾ ಒಟ್ನಲ್ಲಿ? ಹಾ
ಖುಷಿ ಅಂತಲ್ಲ, ಚೈನ್ ಹಾಕ್ಬಿಟ್ಟು ಮಾಡ್ದೆ.
ಇಲ್ಲ ಐತಲ್ಲ, ಎರಡೆರಡು ಐತಲ್ಲ.
ಮದುವೆ ಹತ್ರ ಬತ್ತೈತೆ.
ಏ ಎರಡಕ್ಕಿನ್ನ ಬೇಕಾ? ಇನ್ನೆಷ್ಟು ಹಾಕೊಳ್ಳಿ? ನೀನ್ ನಾಲ್ಕು ನಾಲ್ಕು ನೇತಾಕೊಳ್ಳ ಇಲ್ಲಿ.
ಅಲ್ಲ, ನಾವೇ ಲೋನ್ ಕಟ್ಟಕ್ಕಾಗ್ದಲೇ ಕಷ್ಟಪಡ್ತಾ ಇದ್ದೀವಿ, ಅದ್ರೊಳಗೆ ನಾನು ಈಗ ಕೇಳಿದ್ನ.
ಇರ್ಲಿ, ನಿನ್ನ ಆಸೆಗಿಂತ ಏನು ದೊಡ್ಡದಲ್ಲ. ಗಟ್ಟಿಯಾಗಿದ್ದೀನಿ, ದುಡಿತೀನಿ, ತೀರಿಸ್ತೀನಿ, ತೊಂದರೆ ಇಲ್ಲ. ನಾನು ಎಷ್ಟಲ್ಲ ಬಿಡು, ಪರವಾಗಿಲ್ಲ, ಎಷ್ಟಲ್ಲ ಏನಾದ್ರು. ಹ್ಯಾಪಿನ ಭಾಗ್ಯಮ್ಮ? 18 ವರ್ಷ. ನಿನ್ನೆ ಏನಾಯ್ತು ಗೊತ್ತಾ ಆಕ್ಚುಲಿ ಇನ್ಸಿಡೆಂಟು? ನಿನ್ನೆ ಭಾಗ್ಯಮ್ಮ ಬಂದ್ಬಿಟ್ಟು, ಅಮ್ಮ ಏನೋ ಸಿಲ್ವರ್ ಗೋಲ್ಡ್ಗೆ ಗೋಲ್ಡ್ ಪ್ಲೇಟೆಡ್ ಬರುತ್ತಲ್ಲ, ಸಿಲ್ವರ್ಗೆ ಗೋಲ್ಡ್ ಪ್ಲೇಟೆಡ್, ಅದು ತಗೊಳ್ಳೋಣ ಅಂತ ಅಂದೆ. ಅದಕ್ಕೆ ಮದುವೆ ಟೈಮಲ್ಲಿ ಅದನ್ನ ಹಾಕೋಬೇಕಾ? ಸರಿ ಬಿಡು ಆಯಿತು ಅದನ್ನೇ ಅಮ್ಮ ತಗೊಂಡಾಗ ಜನ ಏನಾದರೂ ಅನ್ಕೋಬೋದು, ಏನೋ ಗೋಲ್ಡ್ ಹಾಕೊಳ್ದೆ ಪ್ಲೇಟೆಡ್ ಹಾಕೊಂಡವ್ರೆ ಅಂತ. ಅಯ್ಯೋ ಅನ್ಕೊಳ್ಳೋರು ಅನ್ಕೋತಾರೆ ಬಿಡೋ, ಹೊಸ್ದಾಗ್ ಮನೆ ತಗೊಂಡವಳೆ ಪಾಪ, ಅವಳ ಹತ್ರ ಕಷ್ಟ ಎಲ್ಲಿಂದ ತತ್ತಾಳೆ ಅಂತ. ಕೊನೆಗೂ ನಿನ್ನ ಅನ್ಕೊಂಡಂಗೆ ಚಿನ್ನದ ಬಳೆ ಕೊಟ್ಟಿದ್ದೀನಿ. ಸಾಕಾ? ಇದಕ್ಕಿನ್ನ ಗಿಫ್ಟ್ ಬೇಕಾ ಇನ್ನ? ಬೇಡವಾ? ಇನ್ನೇನು ಬೇಡವಾ?
ಅನ್ಎಕ್ಸ್ಪೆಕ್ಟೆಡ್ ಆನ್ಸರ್.
ಇನ್ನೇನು ಬೇಡವಾ? ಸಾಕಾ? ಇಷ್ಟೇನೆ? ಟೋಟಲಿ ಆ್ಯಕ್ಚುಲಿ ಇದು 20 ಗ್ರಾಮ್ ಇದೆ. ಸೊ 20 ಗ್ರಾಮಲ್ಲಿ 2 ಬಳೆ ಇದು ಮಾಡಿದ್ದು. ಈ ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಅಂತ ನಿನ್ನೆ ಐಶು ಕಳಿಸಿದ್ದೆ ಅವಳ ಫ್ರೆಂಡ್ಗೆ ಅಂತ ಹೇಳ್ಬಿಟ್ಟು. ಡೈಲಿ ಅಲ್ಲಿ ತೋರ್ಸೋ, ಅಲ್ಲಿ ತೋರ್ಸೋ.
ನನಗೆ ಒಂದು 10 ಸಲ ಕೇಳಿದ್ಲು, ನನಗೆ ಸಾಕಾಗೈತೆ ಹೋಗಿ, ಅವ್ರು ಇಷ್ಟ ಬಂದ ತಗೋತಾರ ಹೋಗಿ ಅಂತ ಇದ್ರೆ, ಅಮ್ಮ ನಮ್ಮ ಫ್ರೆಂಡನ ಅಮ್ಮನಿಗೆ ಹೇಳು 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 ಅಂತಲೇ ತಿನ್ಲು.
ಈ ಖುಷಿ ಆಯ್ತಾನೆ ನೋಡು ನಿನಗೆ.
ನಾನು ಆಮೇಲೆ ಲಾಸ್ಟ್ಗೆ ಇದು ಚೆನ್ನಾಗೈತೆ ಅವ್ರು ಒಪ್ಪಬೇಕಲ್ಲ ಅಂತ ನಾನು ಅಂದೆ.
ಒಂದ್ ನಿಮಿಷ, ಬಳೆ ತಂದಿದ್ದೀವಿ, ಸೀರೆ ಸಿಗಾಕೊಳತ್ತಂತ ಫಸ್ಟ್ ಈಗಲೇ ನೋಡ್ಕೊಬಿಡಪ್ಪ. ಅದೇ ನಮಗ್ ಟೆನ್ಷನ್ ಅಲ್ಲಿ ತಗೊಬಂದಿದ್ದೀವಿ.
ಇಲ್ಲ,
ಹಾ.
ಹಂಗ ಖುಷಿ ನನಗೆ.
ಇಲ್ಲ, ಆ್ಯಕ್ಚುಲಿ ಇನ್ನೊಂದೇನು ಅಂತಂದರೆ ಈಗಿರೋ ಪರಿಸ್ಥಿತಿಯಲ್ಲಿ ಇದೆಲ್ಲ ತಗೊಳ್ಳೋ ಇದಿರಲಿಲ್ಲ ಸಿಚುವೇಶನ್ನು. ಬಟ್ ಲೈಫ್ ಲಾಂಗ್ ಕಷ್ಟಗಳಿದ್ದದ್ದೇ, ಲೈಫ್ ಲಾಂಗ್ ಸಾಲಗಳಿದ್ದದ್ದೇ, ಅದೆಲ್ಲ ಸಡನ್ನಾಗಿ ಯಾವುದು ತಿರಲ್ಲ. ಇಡೀ ದೇಶನೇ ಸಾಲ ಮಾಡೈತೆ, ನಮ್ದಿನ ಯಾವ ಲೆಕ್ಕ. ಹಂಗಂತ ಏನು ಪೂರ್ತಿ ಸಾಲ ಮಾಡಿಲ್ಲ, ಅರ್ಧ ಸ್ವಲ್ಪ ಅಮೌಂಟ್ ಸಾಲ ಆಗಿದ್ದೆ ಅಷ್ಟೇ. ಬಟ್ ಅವ್ರ ಖುಷಿಗಿಂತ ದೊಡ್ಡದು ಇನ್ನೇನೂ ಇಲ್ಲ ನಮಗೆ, ಸಾಕು ಅಷ್ಟೇ.
ಅಷ್ಟೇ. ಅಲ್ಲ, ಚಿನ್ನದ ಬಳೆ ಬಂದ್ಮೇಲೆ ಡೂಪ್ಲಿಕೇಟ್ ಬಳೆ ಹಾಕೊಂಡಿದ್ಯಲ್ಲ,
ತೆಗಿ ತೆಗಿ ತೆಗಿದು ಇನ್ಮೇಲೆ ಇರಬಾರ್ದು. ಹ್ಯಾಪಿನಾ ಭಾಗ್ಯಮ್ಮ?
ಹಳೆ ಮನೆಯಿಂದ ಹೊಸ ಮನೆ, ಹಳೆ ಬಳೆಯಿಂದ ಹೊಸ ಬಳೆ, ಹಳೇದು ಅಂತ ಬಿಸಾಕ್ಬಾರದು.
ಬಿಸಾಕ್ಬಾರ್ದು ಅಲ್ಲ ಹೇಳ್ದು.
ಐ, ಇದು ಆಕ್ಚುಲಿ ಡೈಲಾಗು ನೆನ್ಪಿಟ್ಕೊಳ್ಳಿ, ಹಳೇದು ಅಂತ ಯಾವುದನ್ನು ಬಿಸಾಡಬಾರ್ದು. ತಗೋ, ಇದು ಬಿಟ್ಬಿಡು,
ನಾನು ಹೇಳಿಲ್ವಾ ಅವ್ರು ಅಳ್ತಾರೆ ಅಂತ.
ಒಳ್ಳೇದಾಗ್ಲಿ, ಜೀವನ ಪೂರ್ತಿ ಹಿಂಗೆ ಹೊಸ ಹೊಸ ಚಿನ್ನ ನೋಡ್ಲಿ, ಆಯ್ತಾ? ಇವತ್ತಿನ ವಿಡಿಯೋ ಇಷ್ಟೇ. ಭಾಗ್ಯಮ್ಮಂಗೆ ಆದಂಥ prank, ಭಾಗ್ಯಮ್ಮಂಗೆ ಆದಂಥ ಎಕ್ಸ್ಪೀರಿಯನ್ಸು ನೀವು ನೋಡಿದಿರಾ. ಸೊ ನಿಮ್ಮ ಮನಸ್ಸಲ್ಲಿ ಏನನ್ಸಿದೆ, ಖುಷಿ ಇದೆ, ಅದನ್ನು ಕಮೆಂಟ್ ಹಾಕಿ. ಹಾಗೇನೆ ನಿಮ್ಮ ಲೈಫಲ್ಲೂ ನೀವೇನಾದರೂ ಅಚೀವ್ ಮಾಡಬೇಕು ಅಂತಂದರೆ ಕಷ್ಟಪಡದೆ ಯಾವುದೂ ಆಗಲ್ಲ. ನಾವು ಕೂಡ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಏನೋ ಒಂದು ಮಾಡಿ ಖುಷಿಯಿಂದ ಬದುಕ್ತಾ ಇದ್ದೀವಿ. ಹಾಗೆ ನೀವು ಕೂಡ ಖುಷಿಯಿಂದ ಬದುಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಬೇರೆ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.